ಏನು ಮಾಡೋದು, ನಮ್ಮನೆ ಕೋತಿ ಬಂದುಬಿಟ್ಟಿದೆ ಅಲ್ಲ ಇವಾಗ. ಅಯ್ಯೋ, ಹೆಂಗಿದೇನು ಹೊರಗಡೆ ಓಡಿಸೋದು ಇವಾಗ ಕೋತಿನ? ಯಾರಾದರೂ ಸಹಾಯ ಮಾಡ್ತೀರಾ ಕೋತಿ ಹೊರಗಡೆ ಓಡ್ಸೋಕ್ಕೆ? ಆದರೆ ನಿಮ್ಮ ಕೈಯಲ್ಲಿ
ಏ ನಾವಿದ್ದೀವಲ್ಲ ನಿನಗೆ ಸಹಾಯ ಮಾಡೋಕ್ಕೆ, ನಾವೆಲ್ಲ ಜೊತೆಗಿದ್ದೀವಿ. ಹೇಗಾದರೂ ಮಾಡಿ ಕೋತಿನ ಹೊರ್ಗಡೆ ಓಡಿಸೋಣ ಆಯಿತಾ? ನಮಗೆ ಸರಿ ಹೋಗಿಲ್ಲ ಅಂದ್ರೆ ಪಕ್ಕದ ಮನೆಯವ್ರನ್ನೂ ಕರೆಯೋಣ, ಎಲ್ಲರನ್ನೂ ಕರ್ಕೊಂಡು ಈ ಕೋತಿನ ಫಸ್ಟು ಹೊಡೆದ್ಬಿಟ್ಟು ಹೊರ್ಗಡೆ ಓಡಿಸ್ಬೇಕು.
ಇರುತ್ತಾ ಕೋತಿ? ಇವಾಗ ಹೆಂಗೆ ಓಡೋಗುತ್ತೆ ಕೋತಿ ನಮ್ಮ ಮನೆ ಬಿಟ್ಟು? ನಾನು ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಯಾರನ್ನೋ ಕರ್ಕೊಂಬಂದಿದ್ದೀನಿ, ಅವ್ರು ನೋಡಿದ ತಕ್ಷಣ ಕೋತಿ ಇಲ್ಲಿಂದ ಓಡೋಗ್ಬಿಡ್ಬೇಕು ನಮ್ಮ ಮನೆ ಬಿಟ್ಟು, ಆ ಥರ ಮಾಡಿದ್ದೀನಿ. ಇನ್ನೆಷ್ಟು ನಿಮಿಷ ಇರುತ್ತೆ ಕೋತಿ ನೋಡೋಣ, ಇರುತ್ತೋ ಹೋಗುತ್ತಾ ನಮ್ಮ ಮನೆಯಿಂದ? ಕೊನೆಗೂ ನಾನು ಕೋತಿ ಓಡಿಸ್ಬಿಟ್ಟೆ, ನಾನು ಹೇಳ್ದಂಗೆ ಆಯಿತು, ಕೋತಿ ಹೊರಗಡೆ ಹೋಗ್ಬಿಡ್ತು. ಕೊನೆಗೂ ನಾನು ಓಡಿಸ್ಬಿಟ್ಟೆ ಕೋತಿನ.